ಒಗ್ಗಟ್ಟಿರ್ಲಿ, ಒಗ್ಗಟ್ಟಿರ್ಲಿ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಒಗ್ಗಟ್ಟಿರ್ಲಿ. ಜೈ ಕಿಸಾನ್, ಜೈ ಕಿಸಾನ್. ಧಿಕ್ಕಾರ, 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 ಧಿಕ್ಕಾರ.
ನಿರಂತರವಾಗಿ ಕಬ್ಬು ಬೆಳೆಗಾರರು ಅಹೋರಾತ್ರಿ ಹೋರಾಟವನ್ನ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಇಲ್ವಲ್ಲ ಯಾಕೆ? ಇಲ್ಲಿ ಕಷ್ಟಪಟ್ಟು ಬೆಳೆ ಬೆಳೆಯೋ ರೈತರಿಗಿಂತ ಮಧ್ಯೆ ನಿಂತು ವ್ಯಾಪಾರ ಮಾಡೋ ದಳ್ಳಾಳಿನೇ ಜಾಸ್ತಿ ಸಂಪಾದನೆ ಮಾಡ್ತಾನೆ. ಈ ನಿಯಮನೆಲ್ಲ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು? ಒಟ್ನಲ್ಲಿ ರೈತರಿಗೂ ಉಪಯೋಗ ಆಗೋ ಯಾವ ನಿಯಮನೂ ವ್ಯವಸ್ಥೆ ಇಲ್ಲ ಅನ್ಸುತ್ತೆ. ದೇಶ ನಮ್ ಬಗ್ಗೆ ಯೋಚನೆ ಮಾಡದೇ ಇದ್ರು ದೇಶದ ಹೊಟ್ಟೆ ತುಂಬಿಸ್ತಾ ಇದೀವಿ. ಆದ್ರೆ ನೀವೆಲ್ಲ ಸೇರಿ.
ಇಲ್ಲಿ ಎರಡು ವಿಚಾರ. ಭಾರತೀಯ ಜನತಾ ಪಾರ್ಟಿ ರೈತರು ಏನು ಕಬ್ಬು ಬೆಳೆಗಾರರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅವರ ಬೆಂಬಲವನ್ನು ಸೂಚಿಸೋದಕ್ಕೆ ಅಷ್ಟೇ ಬಂದಿರತಕ್ಕಂಥದ್ದಲ್ಲ. ಕಬ್ಬು ಬೆಳೆಗಾರರು ರೈತರು ಏನು ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ, ಅವರ ನ್ಯಾಯಸಮ್ಮತವಾಗಿರ್ತಕ್ಕಂಥ ಬೇಡೆ ಬೇಡಿಕೆಗಳೇನಿದ್ದಾವೆ ಅದಕ್ಕೆ ರಾಜ್ಯ ಸರ್ಕಾರ ಸ್ಪಂದನೆ ಮಾಡಬೇಕು. ಆ ನಿಟ್ಟಲ್ಲಿ ನಾವು ಸಂಪೂರ್ಣವಾಗಿ ಅವ್ರ ಬೆಂಬಲವನ್ನು ಕೊಡ್ತೇವೆ, ಅವ್ರ ಜೊತೆಲಿರ್ತೇವೆ. ದುರಂತ ಅಂತ ಏನು ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ಈ ನಾಡಿನ ರೈತರ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿಯನ್ನು ತೋರಿಸದೇ ಇರ್ತಕ್ಕಂಥದ್ದು, ಇದು ಬಹಳ ದುಃಖ ತರುವಂಥ ಸಂಗತಿ. ಅತಿವೃಷ್ಟಿ ಸಂದರ್ಭದಲ್ಲೂ ಕೂಡ ರಾಜ್ಯ ಸರ್ಕಾರ ಯಾವ ರೀತಿ ಮೈಮರೆತಿತ್ತು ಎಲ್ಲವನ್ನೂ ಕೂಡ ನಾವು ನೋಡಿದ್ದೇವೆ. ಆರು ದಿನಗಳಿಂದ ರೈತರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾಗಲೂ ಸಹ ಇಲ್ಲಿಯ ಸಚಿವರಾಗಲಿ, ಮಾನ್ಯ ಕೃಷಿ ಸಚಿವರಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರ್ದೈವ. ಹಾಗಾಗಿ ಎಲ್ಲಿ ರೈತರು ಇವತ್ತು ಬೀದಿಗಿಳಿದು ಹೋರಾಟ ಮಾಡಬೇಕಾದ್ರೆ ಒಂದು ವಿಪಕ್ಷವಾಗಿ ನಮ್ಮ ಕರ್ತವ್ಯ ಇದೆ. ಈ ನಾಡಿಗೆ ಎರಡು ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತ, ಅವನಿಗೆ ಬೆಂಬಲವನ್ನು ನೀಡಬೇಕು. ಆ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಬಂದಿದ್ದೇವೆ.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯ.